ನಮಸ್ತೆ ಎಲ್ಲರಿಗೂ. ಇವತ್ತು ಗಾರ್ಡನ್ ವಿಡಿಯೋದಲ್ಲಿ ಏನು ತೋರ್ಸ್ ಏನು ಶೇರ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ವಿಡಿಯೋ ಪೂರ್ತಿ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ಲು ನೋಡ್ತಾ ಇದ್ದರೆ ನನ್ನ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಬೇರೆಯವ್ರಿಗೆ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನೋಡಿ, ಇದು ಗುಲಾಬಿ ಗಿಡಗಳು. ನಾನು ಸಾಮಂತಿಗೆ ಆದಮೇಲೆ ಗುಲಾಬಿ ಗಿಡಗಳು ಕೂಡ ಕ್ಲೀನ್ ಮಾಡ್ಕೊಂಡೆ ಅಂತ ಹೇಳಿದ್ನಲ್ಲ, ಅಲ್ಲಿ ಬಿಟ್ಟಿರೋದು ಬದನೆ ಸಸಿ, ಅದು ತನ್ನಂತೆ ತಾನೇ ಬಂದಿರೋದು ಕಿಚನ್ ವೇಸ್ಟಲ್ಲಿ. ಅದಕ್ಕೆ ಅದೇ ಬಿಟ್ಟಿದ್ದೀನಿ. ಯಾಕೆಂದರೆ ಇವಾಗ ಕೆಲಸ ನಡೆಯೋದ್ರಿಂದ ನಾನು ಬದನೆ ಬೀಜನೂ ಹಾಕ್ಕೊಂಡಿಲ್ಲ, ಸಸಿಗಳು ಮಾಡಲಿಲ್ಲ. ನೋಡೋಣ ಅಂತ ನೋಡಿದ್ರೆ ಅದಷ್ಟಕ್ಕದೇ ಬದನೆ ಸಸಿಗಳು ಬಂದಿದ್ದಾವೆ. ಎಲ್ಲ ಕೆಲಸ ಆದಮೇಲೆ ಅವು ದೊಡ್ಡವಾಗುತ್ತೆ ಅಷ್ಟೊತ್ತಿಗೆ, ಆವಾಗ ನೆಡ್ಬೋದು. ಆಮೇಲೆ ಇವು ಕಣಗಿಲೆ ಗಿಡ ಎಲ್ಲ ಹೂವು ಆಗೋಗಿರೋ ಸ್ಟೆಮ್ಮೆಲ್ಲ ಪ್ರೂನ್ ಮಾಡಿದ್ದೆ, ನಿಮಗೆ ಶೇರು ಮಾಡಿದ್ದೆ ಯಾವ ಥರ ಕಣಗಿಲೆ ಗಿಡದಲ್ಲಿ ಹೂವು ಆಗೋದ್ಮೇಲೆ ಬೀಜ ಬರೋಕ್ಕಿಂತ ಮುಂಚೆನೇ ಕಟ್ ಮಾಡಬೇಕು ಅಂತ. ಇವಾಗ ಮತ್ತೆ ಹೊಸ ಬ್ರಾಂಚಸ್ ಬಂದು ಹೂವು ಬಿಡ್ತಾಯಿದೆ. ತುಂಬ ಜಾಸ್ತಿ ಏನಿಲ್ಲ, ಕಮ್ಮಿನೇ ಇದೆ. ಈ ವರ್ಷ ನನ್ನ ಗಾರ್ಡನಲ್ಲಿ ತರಕಾರಿ ಹೂವು ಎಲ್ಲ ಕಮ್ಮಿನೇ, ಯಾಕೆಂದರೆ ಸರಿಯಾಗಿ ಕೇರ್ ಮಾಡಿಲ್ಲ ನಾನು. ಕಾರಣ ಎಲ್ಲ ನಮಗೆ ಗೊತ್ತೇ ಇದೆ, ಮತ್ತು ಪದೇ ಪದೇ ಹೇಳೋ ಅವಶ್ಯಕತೆ ಇರಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದು light pink, dark pink, single petal, double petal pink ಇದೆ. ಆಮೇಲೆ ಇದು ಲಾಲ್ಬಾಗಿಂದ ತಂದಿದ್ದು ಡಬಲ್ ಪೆಟಲ್ ರೋಸ್ದು ದಾಸವಾಳ. ಆದರೆ ಅದು ಹೆಲ್ದಿಯಾಗಿಲ್ಲ. ಫಸ್ಟು ನನ್ನ ಗಾರ್ಡನ್ನು ಎಲ್ಲ ವಿಡಿಯೋಗಳು ಎಲ್ಲರೂ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ, ಆ ಹೂವು ಎಷ್ಟು ಮೂರು ಹೂವು ಸೇರಿದರೆ ಒಂದು ಹೂವು ಆಗೋಷ್ಟು ದೊಡ್ಡದೇ ಇರೋದು. ಆದರೆ ಇವಾಗ ಸರಿಯಾಗಿ ಬೆಳೆದಿಲ್ಲ, ನಿಧಾನವಾಗಿ ಚೆನ್ನಾಗಿ ಚೇತರಿಸ್ಕೊಳ್ಳುತ್ತೆ ಅನಿಸುತ್ತೆ. ಇವಾಗ ಪ್ರೂನ್ ಮಾಡಾದಮೇಲೆ ಒಂದೊಂದಾಗಿ ಹೂವು, ಅದು ಕವರ್ ಕಟ್ಟಿದ್ದೀನಿ. ಕವರ್ ಕಟ್ಟೋದ್ರಿಂದನೇ ಒಂದೊಂದು ಹೂವು ನನಗೆ ಸಿಗ್ತಾ ಇರೋದು. ಇವಾಗೆಲ್ಲ ಮುಗಿಸಿ ಬೇರೆ ನಮ್ಮ ಆಪಿನಲ್ಲಿ ಓಡಾಡೋಕ್ಕೆ ಬಿಡೋವರೆಗೂ ನಮ್ಗೆ ಇದೇ ಥರನೇ ಪ್ರಾಬ್ಲಮ್ ದಾಸವಾಳದ್ದು. ನೋಡಿ, ಎಲ್ಲ ಕಡೆ ದಾಸವಾಳ ಎಲ್ಲೆಲ್ಲಿ ಮೊಗ್ಗಿದೆಯೋ ಅಲ್ಲೆಲ್ಲ ನಾನು ಕವರ್ ಕಟ್ಟಿದ್ದೀನಿ. ಇದು ಕೇಶವರ್ಧಿನಿ. ನಾನು ಕಟಿಂಗು ಎಲ್ಲ ಕಟಿಂಗ್ ಮಾಡಿ ಪ್ರೂನ್ ಮಾಡಿ ಎಣ್ಣೆ ಮಾಡೋವಾಗ ಹಾಕ್ಕೊಂಡಿದ್ದೆ, ಮತ್ತು ಚಿಗುರಿದೆ. ಆವಾಗ ಕ ಪ್ರೂನ್ ಮಾಡಿದಾಗ ಒಂದು ಕಟಿಂಗು ಇಟ್ಟಿದ್ದೆ, ಅದು ಬಂದಿದೆ. ಆಮೇಲೆ ಇದು ಒಂದು ಬೀಜದಿಂದ ಬಂದಿರೋದು ಡಬಲ್ ಪೆಟಲ್ ಅನಿಸುತ್ತೆ ನನಗೆ ನೋಡಿದ್ರೆ. ಆದರೆ ಇದನ್ನು ಅಷ್ಟೇ ಸರಿಯಾಗಿ ಹೆಲ್ದಿಯಾಗಿ ಬಂದಿಲ್ಲ. ನೆಕ್ಸ್ಟೆಲ್ಲ ಬಂದಾಗ ನಾನು ಅವನ್ನ ಶೇರ್ ಮಾಡ್ತೀನಿ ಚೆನ್ನಾಗಿ ಬಂದಾಗ. ಇವಾಗ ಅದು ಕವರ್ ಕಟ್ಟಿರೋದ್ರಿಂದನೋ ಅಥವಾ ಅದಕ್ಕೆ ಸರಿಯಾಗಿ ನಾವು ಕೇರ್ ಮಾಡದೇ ಇರೋದಕ್ಕೂ ಆ ಥರ ಇರ್ಬೋದು ಅನಿಸುತ್ತೆ. ಆಮೇಲೆ ನೋಡಿ, ಇದು ಅಮ್ಲೆಸ್ ಲಿಲ್ಲಿ ಅಂತೇಳಿ ನಮ್ಮ ಫ್ರೆಂಡ್ಗೂ ರಾಯಚೂರವ್ರು ಕೊಟ್ಟಿದ್ದರು. ಅದು ಹೋದ ಸರಿ ಒಂದು ಮಣ್ಣಿನ ಪಾಟಲ್ಲಿ ಇಟ್ಟಿದ್ದೆ. ಆಪಿ ಅವಾಗ ಮಣ್ಣಿನ ಪಾಟ್ ಬೀಳಿಸ್ಬಿಟ್ಟು ಒಡೆದಾಕಿತ್ತು. ಚಿಕ್ಕದ್ರಲ್ಲಿ ಇಟ್ಟಿದ್ದೀನಿ, ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ತುಂಬ ಚಿಕ್ಕದು, ಒಂದು ನಾಲ್ಕೈದು ಇಂಚ್ ಪಾಟದು, ಬಕೆಟ್ ಮೇಲೆ ಕಟ್ ಮಾಡಿದ್ದದು, ಅದರಲ್ಲಿ ಇಟ್ಟಿದ್ದೀನಿ. ಅದರಲ್ಲೇ ಹೂವು ಬಂದಿದೆ. ಅದು ಹೂವು ಅರಳಿದಾಗ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ನನ್ನ ಹತ್ರ ಮಾಮೂಲಿ ನಾಟಿದೆ ಲಾಸ್ಟ್ ಐತೆ, ನೋಡಿಸ್ತೀನಿ. ಅದರಲ್ಲಿ ಮಾತ್ರ ಅದು ಮಾತ್ರ ಇತ್ತು. ಅವ್ರ ಹತ್ರ ಅದಿರಲಿಲ್ಲ, ನನ್ನ ಹತ್ರ ಇದಿರಲಿಲ್ಲ. ಆವಾಗ ನಾವು ಈ ಥರ ಎಕ್ಸ್ಚೇಂಜ್ ಮಾಡ್ಕೊಂಡಿರ್ತೀವಿ.
ಇವಾಗ ಅದನ್ನು ನೋಡಿಸ್ತೀನಿ. ಇದರಲ್ಲಿ ಮುಖ್ಯವಾಗಿ ಹೇಳೋದೇನೆಂದರೆ, ನನ್ನ ಫಾಲೋವರ್ ಒಬ್ಬರು ಗಂಗಾಂಬಿಕೆ ಅಂತ ಇದ್ದಾರೆ. ಅವರು ನನಗೆ ಇಲ್ಲೇ ನಮ್ಮ ಮನೆಗೆ ಹತ್ರದಲ್ಲೇ ಇದ್ದಾರೆ. ಅವರು ಸಾಮಂತಿಗೆ ಗಿಡಗಳೆಲ್ಲ ತೆಗೆದಿದ್ರಂತೆ. ಆವಾಗ ಸಸಿಗಳು ತಂದು ಕೊಟ್ಟಿದ್ದರು. ಅದನ್ನು ಒಂದಿನ ನೀರಲ್ಲಿ ಇಟ್ಬಿಟ್ಟು ತಿರ್ಗಾ ಮಾರನೇ ದಿನ ನಾನು ಸಾಯಂಕಾಲ ತಂದು ಅದನ್ನು ಸ್ವಲ್ಪ ಕ ಅದನ್ನು ಇಡ್ತಾಯಿದ್ದೀನಿ. ಸಸಿಗಳು ಪಾಟ್ ಎಲ್ಲೆಲ್ಲಿದ್ದಾವೋ ಅದರಲ್ಲಿ ಇಟ್ಬಿಟ್ಟು, ಈ ಒಂದು ಪಾಟ್ ಮಾತ್ರ ಸುಮಾರಾಗಿ ಹನ್ನೆರಡು ಇಂಚು ಹದಿನಾಲ್ಕು ಇಂಚ್ ಪಾಟ್ ಖಾಲಿ ಇದೆ, ಅದರಲ್ಲಿ ಇಡ್ತೀನಿ. ನೋಡಿ, ಚಿಕ್ಕ ಪಾಟ್ ಇಟ್ಟಿದ್ದು ತೆಗೆದ್ನಲ್ಲ, ಅದ್ರ ಕೆಳಗಡೆ ಎರೆಹುಳ ಇದೆ. ಅದಕ್ಕೆ ನಾವು ಬೇಸಿಗೆಗಾಲದಲ್ಲಿ ಈ ಥರ ಪಾಟಲ್ಲಿ ಪಾಟ್ ಇಡೋದ್ರಿಂದ ಎರೆಹುಳಿಗೆ ಎರೆಹುಳಗಳಿಗೂ ಶೇಪ್ ಆಗ್ತವೆ, ಅವಕ್ಕೂ ತನುವು ಹಂಗೆ ಇರುತ್ತೆ. ಆಮೇಲೆ ಪಾಟಲ್ಲಿರೋ ಮಣ್ಣು ಬೇಗ ಒಣಗಲ್ಲ. ನೀವು ಮಲ್ಚಿಂಗ್ ಮಾಡೋ ಬದಲು ಚಿಕ್ಕ ಚಿಕ್ಕ ಪಾಟು, ಲೋಟ ಯಾವ್ದಾದ್ರು ಕಟಿಂಗ್ ಇಟ್ಟು ಅಥವಾ ಸಸ್ಯ ಸಸಿಗಳು ಇಟ್ಟು ಆ ಪಾಟಲ್ಲಿ ಸುತ್ತ ಇಡೋದ್ರಿಂದನೂ ನಮಗೆ ಅನುಕೂಲ ಆಗುತ್ತೆ. ನಾನು ಮುಂದೆ ಅದನ್ನು ಬೇಸಿಗೆಗಾಲದಲ್ಲಿ ಇನ್ನೂ ವಿಡಿಯೋ ಮಾಡಿಲ್ಲ, ನಂಗೆ ಕೆಲಸ ಇರೋದ್ರಿಂದ. ಅವನ್ನೆಲ್ಲ ನಾನು ನೋಡಿಸ್ತೀನಿ ಬೇಸಿಗೆಗಾಲದಲ್ಲಿ ಯಾವ್ಯಾವ ಥರ ಕೇರ್ ಮಾಡ್ಕೋಬೋದು ಅಂತ. ಇನ್ನೂ ಅಷ್ಟು ಬಿಸಿಲು ಶುರುವಾಗಿಲ್ಲ ಇವಾಗ, ನೋ ಅದಾದಮೇಲೆ ತೋರಿಸ್ತೀನಿ. ಇದರಲ್ಲಿ ಇದೊಂದು ದೊಡ್ಡದು ಇತ್ತು, ಯಾವ ಕಲರು ಅಂತ ಗೊತ್ತಿಲ್ಲ, ಅವ್ರು ಎರಡು ಮೂರು ಕಲರು ಅಂತ ತಂದು ಕೊಟ್ಟಿದ್ದಾರೆ. ಅದರಲ್ಲಿ ನಾನು ದೊಡ್ಡದಾಗಿರೋ ಸಸಿನ ಒಂದಿನ ನೀರು ಇಟ್ಟಿರೋದಕ್ಕೆ ಅವು ಚೆನ್ನಾಗಿ ಹೆಲ್ದಿಯಾಗಿ ಒಂಥರ ಎಲೆಗಳೆಲ್ಲ ಫ್ರೆಶ್ಶಾಗಿ ಕಾಣ್ತಾ ಇದ್ದಾವೆ. ಆದರೆ ನಾವು ನಾಟಿ ಮಾಡಿದ ಮೇಲೆ ಅವು ಸ್ವಲ್ಪ ಎಲೆಗಳು ಕೂಡ ಡಲ್ಲಾಗುತ್ತೆ. ಆವಾಗ ನೀವೇನು ಗಾಬರಿ ಆಗೋದು ಬೇಡ. ಎಲೆಗಳು ಡಲ್ಲಾಗಿರೋ ತೆಗೆದ್ಬಿಟ್ರೆ ಮತ್ತೆ ಕುಡಿ ತುಂಬ ಆರೋಗ್ಯವಾಗಿದ್ದರೆ ಗಿಡ ಬದುಕ್ತು ಅಂತಲೇ ಅರ್ಥ. ಇದು ಸ್ವಲ್ಪ ಬೇರು ಸಮೇತ ತಂದಿದ್ದಾರೆ, ಅದರಲ್ಲಿ ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಇವು ಸಸಿಗಳು ಇದ್ದಾವೆ. ಅದನ್ನು ಹಂಗೆ ನಾನು ನಾಟಿ ಮಾಡೋಕ್ಕೆ ಹೋದೆ ಬೇರು ಸಮೇತ ಎಲ್ಲ ಅದರಲ್ಲೇ ಇರಲಿ ಅಂತ, ಯಾಕೆಂದರೆ ಪಾಟ್ ಇರಲಿಲ್ವಲ್ಲ. ಆದರೆ ಅದು ಎದ್ದು ಬಂತು. ಲಾಸ್ಟಲ್ಲಿ ನಾನು ಬೇರೆ ಬೇರೆಯೇ ಮಾಡಿ ಇಟ್ಟಿದ್ದಾಯಿತು. ಇವಾಗ ನಿಮಗೆ ನೋಡಿಸ್ತಾ ಇರೋದು ಹಂಗೆ ಮಾಡೋಕ್ಕೋದೆ. ಆ ಸೈಡ್ ಸರಿ ಮಾಡೋಕ್ಕೆ ಹೋದಾಗ ಬೇರೆಲ್ಲ ಸ್ವಲ್ಪ ಬೇರೆ ಬೇರೆಯೇ ಆಯಿತು. ಆಮೇಲೆ ಈ ಚಿಕ್ಕ ಸಸಿಗಳು ಮಣ್ಣಲ್ಲಿ ಮುಚ್ಕೊಂಡು ಹೋಗೋ ಥರ ಆಯಿತು. ಅದರಿಂದ ತೆಗೆದ್ಬಿಟ್ಟೆ ನಾನು. ತೆಗೆದ್ಬಿಟ್ಟು ಮತ್ತೆ ನಾನು ಬರೀ ಸಸಿಗಳು ಇಟ್ಟು ಪ ಬೇರೊಂದು ಸಪ್ರೇಟ್ ಇಟ್ಟಿದ್ದೀನಿ, ಆ ಥರ ಮಾಡಿದ್ದೀನಿ. ಯಾಕೆಂದರೆ ಕುಡಿ ಮೇಲೆ ಮಣ್ಣು ಬಿದ್ದರೆ ಅದು ಹಂಗೆ ಒಣಗೋಗುತ್ತೆ. ನೋಡಿ, ಇವಾಗ ಸರಿ ಮಾಡೋಕ್ಕೆ ಹೋದೆ ನಾನು. ಸರಿ ಮಾಡೋಕ್ಕೆ ಹೋದರೆ ಈ ಸೈಡ್ ಎದ್ದೇಳುತ್ತೆ, ಅದರಿಂದ ಬೇರೆ ಬೇರೆಯೇ ಇಡೋಣ ಅಂದ್ಕೊಂಡೆ. ನೋಡಿ, ಇವಾಗ ತೆಗೆದ್ಬಿಟ್ಟು ನಾನು ಬೇರೆ ಬೇರೆಯೇ ಇಟ್ಬಿಟ್ಟೆ ಎಲ್ಲನೂ. ಬೇರೆ ಬೇರೆ ಇಟ್ಟು ಇನ್ನು ಸ್ವಲ್ಪ ಇದ್ದಿದ್ದು ಸಸಿಗಳೆಲ್ಲ ನೋಡಿ ಈ ಥರ ಚಿಕ್ಕದು, ತುಂಬ ಚಿಕ್ಕದು, ಯಾವ್ಯಾವ ಪಾಟ್ ಚಿಕ್ಕ ಚಿಕ್ಕ ಖಾಲಿ ಇದ್ವು ಅದ್ರಲ್ಲಿ ಹಾಕಿದ್ದೀನಿ. ಇದರಲ್ಲಿ ಇರಲಿ. ಆಮೇಲೆ ಜೂನ್ ಜುಲೈಯಲ್ಲಿ ಅದ್ರ ಸೀಸನ್ ಬಂದಾಗ ನಾವು ರಿಪಾಟ್ ಮಾಡ್ಕೊಂಡ್ರೆ ಆಗುತ್ತೆ ಪಾಟ್ಗಳಿಗೆ ಅಂದ್ಕೊಂಡು ಇಟ್ಟಿದ್ದೀನಿ. ನಾಟಿ ಮಾಡಿದ ಮೇಲೆ ಈ ಥರ ಮೇಲಿಂದ ಮಣ್ಣು ಇರುತ್ತಲ್ವ, ಕುಡಿ ಮೇಲೆ ಮಣ್ಣು ಬಿದ್ದಿರುತ್ತೆ, ಚಿಕ್ಕ ಚಿಕ್ಕ ಸಸಿಗಳಲ್ವ, ಅದರಿಂದ ಮೇಲಿಂದ ಆ ಕುಡಿ ಮೇಲಿರೋ ಮಣ್ಣೆಲ್ಲ ಹೋಗಂಗೆ ನೀರು ಹಾಕ್ಬೇಕು ನಾವು, ಇಲ್ಲಾಂದರೆ ಆ ಗಿಡ ಒಣಗೋ ಚಾನ್ಸ್ ಇರುತ್ತೆ. ನಾನೆಲ್ಲ ಅದೇ ಥರ ಹಾಕ್ಬಿಟ್ಟು ನೀರು ಹಾಕಿದ್ದೀನಿ.
ಇವಾಗ ನಾವು ಬೆಳಗ್ಗೆ ಬೆಳಗ್ಗೆ ನೀರು ಹಾಕಿದ್ವಿ. ಇನ್ನು ಇವಾಗ ನಾನು ಸಾಯಂಕಾಲ ಅವು ಸಸಿಗಳು ಇಟ್ಟಾದಮೇಲೆ ನೀರು ಹಾಕಿದ್ದೀನಿ. ತಿರ್ಗಾ ಬೆಳಗ್ಗೆ ಸ್ವಲ್ಪ ನೀರು ಹಾಕಿದ್ರೆ ಸಾಕು, ಜಾಸ್ತಿ ನೀರು ಹಾಕೋದೇನು ಬೇಕಾಗಲ್ಲ. ಏನಂದರೆ ಚಿಕ್ಕ ಪಾಟಲ್ಲಿ ಮಣ್ಣು ಒಣಗ್ದಂಗೆ ನೋಡ್ಕೋಬೇಕು ಬಿಸಿಲು ಬಿದ್ದಾಗ. ನಾನು ಇವಾಗ ಇದೇ ಥರನೇ ಪಾಟಲ್ಲಿ ಪಾಟೇ ಇಡ್ತಾಯಿದ್ದೀನಿ ಚಿಕ್ಕ ಚಿಕ್ಕವನ್ನ. ದೊಡ್ಡ ಪಾಟಲ್ಲಿ ಮಾತ್ರ ಜಾಸ್ತಿನೇ ಸಸಿ ಇಟ್ಟಿರೋದು ಹಂಗೆ ಇಟ್ಟಿದ್ದೀನಿ. ಇನ್ನು ಇವು ಮೂರು ಪಾಟ್ ಮಾತ್ರ ಅಲ್ಲೇ ಪಕ್ಕದಲ್ಲಿ ಸ್ವಲ್ಪ ದಾಸವಾಳ ಇದ್ದಾವಲ್ಲ ಅದರಲ್ಲಿ ಇಟ್ಟಿದ್ದೀನಿ ನೋಡಿ ಈ ಥರ. ಅವು ಚಿಗುರಿದ ಮೇಲೆ ನಿಮಗೆ ಅದರ ಜ ಅವನ್ನು ಅಪ್ಡೇಟ್ ಕೊಡ್ತೀನಿ. ಹೂವು ಯಾವುದು ಅಂತ ಗೊತ್ತಿಲ್ಲ, ಒಂದು ಮಾತ್ರ ಎಲ್ಲೋ ಅಂತ ಹೇಳಿದ್ರು, ಇನ್ನೊಂದು ಯಾವುದೋ ಪೀಚ್ ಕಲರ್ ಹೇಳಿದ್ರು. ಆಮೇಲೆ ಅವತ್ತು ಸಾಯಂಕಾಲ ಬೆಳಗ್ಗೆ ತೋರಿಸಿದ್ನಲ್ವ ಮೊಗ್ಗು ನಾನು ಇದೇ ವಿಡಿಯೋದಲ್ಲಿ, ಸಾಯಂಕಾಲ ಸ್ವಲ್ಪ ಬಿಚ್ಕೊಂಡಿದ್ವು. ನಾಳೆಗೆ ಅವು ಎಲ್ಲ ಪೂರ್ತಿ ಬಿಚ್ಕೊಳ್ಳುತ್ತೆ. ಒಂಥರ white red mix, dark red mix, ಚೆನ್ನಾಗಿದೆ ಹೂವು, ದೊಡ್ಡದಾಗಿದೆ ಹೂವು ಮೊಗ್ಗು. ಇದು ನಾಟಿದು ನೋಡಿ, ಇದು ನಾಟಿ ಜಾಸ್ತಿನೇ ಬಿಡುತ್ತೆ. ಆಮೇಲೆ ಇದು ಒಂದೇ ಕಲರ್ ಇತ್ತು, ಅದೊಂಥರ ಚೆನ್ನಾಗಿರುತ್ತೆ. ಆಮೇಲೆ ಅದು ಜಾಸ್ತಿ ದಿನ ಇರುತ್ತೆ ಹೂವು, ಇದು ಎಷ್ಟು ದಿನ ಇರುತ್ತೋ ಗೊತ್ತಿಲ್ಲ ನೋಡಿ. ಇದು ಪ್ರೂನ್ ಮಾಡಿದ ಮೇಲೆ ದಾಸವಾಳ ಒಂದೊಂದು ಚಿಗುರ್ಬಿಟ್ಟು ಒಂದೊಂದು ಕಡೆ ಮೊಗ್ಗಾಗ್ತಾ ಇದ್ದಾವೆ. ಈ ಥರ ಗಾರ್ಡನ್ ಕೆಲಸ ಒಂದಾಗತ್ಲೊಂದು ಮಾಡ್ತಾನೇ ಇದ್ದೀನಿ ನಾನು. ಆ ಕಡೆ ಕೆಲಸ ನಡೀತಾ ಇದೆ, ಈ ಕಡೆ ನನ್ನ ಕೆಲಸ ಮಾಡ್ತಾಯಿರ್ತೀನಿ. ಹಂಗೆ ಇವತ್ತೊಂದು ಅಂಜೂರ ಹಣ್ಣು ಹಣ್ಣಾಗಿತ್ತು, ಅದನ್ನು ಹಂಗೆ ಹಾರ್ವೆಸ್ಟ್ ಮಾಡಿದ್ದೀನಿ. ತುಂಬ ದಿನಗಳಾಯಿತು ಅಂಜೂರ ಹಣ್ಣು ಹಾರ್ವೆಸ್ಟ್ ಮಾಡಿ, ಸುಮಾರು ಎರಡು ತಿಂಗಳೇ ಆಯಿತು ಅನಿಸುತ್ತೆ ಹಣ್ಣು ಸಿಕ್ಕು ನಮಗೆ. ಇವಾಗ ಮತ್ತೆ ಕಾಯಿ ಆಗ್ತಾಯಿದೆ. ಇದು ಬೋಗನ್ವಿಲ್ಲ ಹೂವು ಸ್ಟಾರ್ಟಾಗಿದೆ, ಅದನ್ನು ಅಲ್ಲೇ ಇಟ್ಟಿದ್ದೀನಿ. ಇಲ್ಲೆಲ್ಲ ಹೂವುಗಳು ಸ್ಟಾರ್ಟಾಗಿದೆ. ಇದು ಮಾತ್ರ ತುಂಬ ಉದ್ದ ಬೆಳೆದಿತ್ತು, ಸ್ವಲ್ಪ ಮೇಲ್ಗಡೆದು ಕುಡಿ ಚೂಟ್ಬಿಟ್ಟೆ. ಆವಾಗ ಅಲ್ಲಿಂದ ಎರಡು ಬ್ರಾಂಚ್ ಬರುತ್ತೆ. ನಮಗೆ ಹೇಳಿದ್ದೀನಲ್ವ, ಯಾವಾಗಲೂ ಯಾವುದೇ ಗಿಡ ನಮ್ಮ ಹೈಟಿಗೆ ಚೂಟಿದ ಮೇಲೆ ಎರಡು ಕಡೆಯೂ ಬ್ರಾಂಚಸ್ ಬರಬೇಕು ಅಂದಾಗ ಆ ಥರ ಮಾಡ್ಕೊಂಡ್ರೆ ಖುಷಿಯಾಗಿ ಬೆಳೆಯುತ್ತೆ. ಈ ಬಾಳೆ ಗಿಡನೂ ಅಷ್ಟೇ, ಬರೀ ಎಲೆದು ಅನಿಸುತ್ತೆ, ಹಣ್ಣು ಬಿಡಲ್ಲ ಅನಿಸುತ್ತೆ. ನೋಡ್ಬೇಕು, ಅದು ಇರಲಿ, ಆಮೇಲೆ ನೆಕ್ಸ್ಟ್ ಅದನ್ನು ಏನು ಮಾಡೋದು ಅಂತ ಆಮೇಲೆ ಡಿಸೈಡ್ ಮಾಡ್ತೀನಿ ಎಲ್ಲ ಆದಮೇಲೆ. ಇವಾಗ ನಾನೆಲ್ಲ ಯಾವ್ಯಾವ ಹೂವು ಇದ್ದಾವೆ ಅಂತ ನೋಡಿಸ್ಕೊಂಡು ಬರ್ತಾಯಿದ್ದೀನಿ ನೋಡಿ. ಹಂಗೆ ನೋಡ್ತಾ ನೋಡ್ತಾ ಗಾರ್ಡನಲ್ಲಿ ಸಾಯಂಕಾಲ ಎಲ್ಲೆಲ್ಲಿ ಬೆಳಗ್ಗೆ ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಸಾಯಂಕಾಲ ಮತ್ತೆ ಒಂದೊಂದು ಎಲೆ ಹಣ್ಣಾಗಿರುತ್ತೆ ನೋಡಿ. ಇದು ದಾಸವಾಳ ಇಲ್ಲಿ ಇದೆಯಲ್ಲ ಕೆಳಗಡೆ ದೊಡ್ಡ ಪಾಟಲ್ಲಿ, ಅದು ಸ್ವಲ್ಪ ಕಟಿಂಗ್ ಇಟ್ಟಿದ್ದೆ, ತೆಗಿಬೇಕಾದ್ರೆ ಬೇರು ಸ್ವಲ್ಪ ಡ್ಯಾಮೇಜ್ ಆಯಿತು, ಬರುತ್ತೋ ಇಲ್ಲೋ ಅಂತ ಹಂಗೆ ಇಟ್ಟಿದ್ದೆ, ಚಿಗುರ್ತಾ ಇದೆ. ಇದನ್ನು ರಿಪಾಟ್ ಮಾಡಿದ್ದೆ. ನಾನು ಹೇಳಿದ್ನಲ್ವ ಕೆಲಸ ಮಾಡ್ತಾನೆ ರಿಪಾಟ್ ಮಾಡ್ಕೊಂಡೆ ಅಂತ, ಆ ಗಿಡಗಳು ಅವು. ಆಮೇಲೆ ಇದನ್ನು ಅಷ್ಟೇ, ಇದನ್ನು ರಿಪಾಟ್ ಮಾಡಿದೆ ನಾನು. ಇದನ್ನು ಬೇರೆ ಡಿಸ್ಟರ್ಬ್ ಮಾಡಲಿಲ್ಲ, ಪಾಟ್ ಯಾವ ಖಾಲಿ ಇದ್ವೋ ಅದರಲ್ಲಿ ಹಂಗೆ ತೆಗೆದು ಇಟ್ಬಿಟ್ಟೆ. ಸುಮಾರು ಒಂದು ವಾರ ಹತ್ತು ದಿನಕ್ಕೆ ನೋಡಿ ಈ ಥರ ಬೇಡದೇ ಇರೋವು ಸಸಿಗಳೆಲ್ಲ ಬೆಳೆದಿರುತ್ತೆ. ನೋಡ್ಕೊಂಡು ಅವಾಗವಾಗ ನಾವು ಅವನ್ನ ತೆಗೆದುಬಿಡಬೇಕು. ಆವಾಗ ಈಗಿನ ಗಿಡಗಳು ಚೆನ್ನಾಗಿ ಬೆಳೀತವೆ, ಇದಕ್ಕೆ ಎನರ್ಜಿ ಸಿಗುತ್ತೆ. ಎಲ್ಲದಕ್ಕೂ ಡಿವೈಡ್ ಆಗೋ ಬದಲು ಇದೊಂದಕ್ಕೆ ಎನರ್ಜಿ ಸಿಕ್ಕಾಗ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ.
ಇದನ್ನು ಅಷ್ಟೇ, ನಾನು ಯಾವ್ದಾದ್ರು ಒಂದು ಸ್ವಲ್ಪ ಅಟ್ಯಾಕ್ ಆಗಿದ್ದರೆ ಎಲೆಗಳಿಗೆ ಹುಳ, ಆ ಎಲೆ ತೆಗೆದುಬಿಡ್ತೀನಿ. ಚಿಕ್ಕ ಗಿಡ ಅಂತ ಅದನ್ನೇ ಬಿಡಲ್ಲ. ಇವನ್ನು ಅಷ್ಟೇ ಇವೆರಡು ರೀಪಾಟ್ ಮಾಡಿದ್ವು, ಅವು ಚೆನ್ನಾಗಿದ್ದಾವೆ. ಅದೊಂದು ಮಾತ್ರ ಬೇರು ಡಿಸ್ಟರ್ಬ್ ಆಗಿ ಆ ಥರ ಎಲೆ ಎಲ್ಲ ಹೋಗಿ ಇವಾಗ ಚಿಗುರ್ತಾ ಇದೆ. ಒಟ್ಟು ಸಾಯಲಿಲ್ಲ ಗಿಡ, ಜೀವಂತವಾಗಿದೆ. ಅದು ಎಲೆ ಬೇರೆ ಥರನೇ ಇದೆ, ಹೂವು ಯಾವುದು ಅಂತ ನನಗೂ ನೆನಪಿಲ್ಲ. ಈ ಥರ ನೋಡಿ ನೋಡಿ ಮಾಡ್ತಾಯಿದ್ದೀನಿ. ಇದು ನಲ್ಲಿಕಾಯಿ ಗಿಡ, ನಲ್ಲಿಕಾಯಿ ಬೈ. ಆಮೇಲೆ ನೋಡಿ, ಇದು ತಿರ್ಗಾ ಮಾರನೇ ದಿನ ಬೆಳಗ್ಗೆ ಅರಳಿದ ಹೂವು. ಈ ಥರ ಚೆನ್ನಾಗಿದ್ದಾವೆ ಇವು, ದೊಡ್ಡದಾಗಿದೆ. ಆ ನಾಟಿಕಿನ ಇವು ದೊಡ್ಡದಾಗಿದ್ದಾವೆ. ಇವು ವರ್ಷ ವರ್ಷ ಗೆಡ್ಡೆಗಳು ಜಾಸ್ತಿ ಆಗಿ ಗಿಡದ ತುಂಬ, ಇದು ಪಾಟ್ ತುಂಬಾ ಹೂವು ಬರುತ್ತೆ. ನಾನು ಇದೇ ವರ್ಷ ಇಟ್ಟಿರೋದು, ನಾಲ್ಕೈದು ಏನೋ ಆಗಿದೆ. ಹೋದ ಸರಿ ಅವ್ರು ಎರಡು ಮೂರು ಕಳಿಸಿದ್ರು, ಅವು ಹೂವು ಏನು ಬಿಟ್ಟಿರಲಿಲ್ಲ. ಹೂವು ಕಾಲ ಆಗೋವಷ್ಟೊತ್ತಿಗೆ ಕಳಿಸಿದ್ರು ಅವರು. ನಾನು ಹಂಗೆ ಇಟ್ಟಿದ್ದೆ. ಈ ವರ್ಷ ಹೂವು ಬಿಟ್ಟಿದೆ. ಇವು ನಾಟಿ ನನ್ನ ಹತ್ರ ಇದ್ದಿದ್ದವು. ನಮಸ್ತೆ.